ವಿಡಿಯೋ ಮಾಡಂತ. ಏ ಮಿಂಡ್ರಿ ಮಾರ್ಯ.
ಚಪ್ಪಲ್ ಹರಿಯ ಮಟ್ಟ ಹೊಡಿತೀನಿ ನೋಡಿ, ಗ್ಯಾರಂಟಿ. ನಾನು ಬಾಯ್ ಮಾಡಿ.
ಸಾಮಾನ್ಯ ಸಾಮಾನ್ಯ. ಏ ಸುಮ್ರೆ ಬರ ನೋಡಿ ನೋಡಿ.
ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಕಳವ್ರೆ, ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ, ಒಬ್ರಿಗೆ ಅನ್ಯಾಯ
ನಾವೆಲ್ಲ
ಹಿಂಗಡೆ
ಏ, ನೀವು ಎದಕ್ಕೆ ಬಂದಿರಿ? ಚಿಕನ್ ಪಾರ್ಟಿ ಬಂದಿರಿ, ಮತ್ತೆ ಏನು ಮಾಡತ್ತೀರಿ ನೀವು? ಹಾಂ,
ಒಂದ್ರಿ.
ಯೂಟ್ಯೂಬ್ ಹಾಕ್ತೀನಿ, ಯೂಟ್ಯೂಬಿಗೆ ನಾನು.
ಚಪ್ಪ ಗಾಳಿ ಹಾಕ.
ಲೇ, ಯೂಟ್ಯೂಬ್ ಹಾಕ್ತೀನಿ ನಿಜವಾಗ್ಲೂ ಅದನ್ನ. ಬಸ್ಯಾ ಲೇ, ನೋಡ್ರಿ, ಯೂಟ್ಯೂಬ್ ಹಾಕ್ತೀನಿ ಅದನ್ನ.
ಮರೆ, ಇದು ಒ ಟಿ ಪಿ ಬರೋಲ್ತು ನೋಡಿ.
ನಿಂದು ಏನು ಲೇಪ, ನಿನ್ನ ಸುಮ್ಮನೆ ಅದಕ್ಕೆ ಸಾಲಿ
ಮರೆ, ಒ ಟಿ ಪಿ ಬರಲ್ತು.
ನೀವು ಸಾಲಿ ಕಲಿಲ್ಲ ಬಂದ್ಬಿಡ್ತೀರಿ.
ಲೇ ಮಾರ್ಯ, ಲೇ ಮಾರ್ಯ, ಲೇ ಮಾರ್ಯ.
ನಮ್ ನಂಬರ್ ಹಾಕಿ,
ನಂಬರ್ ಹಾಕ್ಬೇಕನ?
ನಂಬರ್ ಹಾಕೋ ಮರ್ಯ, ನೀನು ನಂಬರ್ ಹಾಕಿ ಮಾಡ್ದ ಒ ಟಿ ಪಿ ಅದ. ಮಬ್ಬು ಸೊಳ್ಳೆ ಮುಖ ಸವಾದ ಅದು.
ಚಾಲಿ ಕಲಿಪ ಅನ್ನೋದು ಅದಕ್ಕ
ನೀ
ಕಲ್ತೇನೆ. ಮಾರಿ ಚಪ್ಪ ತಗೊಂಡ್ತೀನಿ ಎತ್ತದೈತೆ ಹೋಗಿ ಅವಪ್ಪ.
ಏ ಮಾರ್ಯ, ಮಕ್ಕಳು ಮಿತ್ತ ಸ್ವಲ್ಪ ಸುಮ್ಮ ಕೂತ್ಗಾರ್ಲಿ ಅವ್ರಿಗೆ.
ಇವು ಬರೇ ಕೆಡ್ಸೋದ್ ನೋಡಿ ಒಂದು ಇವು. ಏ ಸ್ವಲ್ಪ ಚಿಕನ್ ತೋರಿಸ್ರೋ ಮಗ, ಯೂಟ್ಯೂಬಿಗೆ ಹಾಕ್ಬೇಕ.
ನೀವು ಬಾಯ್ ಮಾಡಿ ನನ್ನ ಕೆರ ತಗದ ಹೊಡ್ಯಾಕ ಹೊಡಿತೀನಿ ನೋಡಿ ನಿಮ್ಮನ್ನ.
ಏ ಚಿಕನ್ ಹೋಗಂಬ್ಲೇನ ನೋಡ್ರಪ್ಪ ಗುರುವೆ, ನಮ್ಮ ಚಿ ಸ್ವಲ್ಪ ತೆಗಿ ಕಣ್
ಕಾಣ್ ಬಿಟ್ರ ಬಿಡ, ಅಡಿಸಿ ಮಕ್ಕ ಕಾಣ್ ಬಿಟ್ರ ಮಕ್ಕ. ಹಲೋ, ಬರ್ರಿ.
ತೆಗಿ ತೆಗಿಯೋ ಮರ ಅದನ್ನ ಸ್ವಲ್ಪ ತೆಗಿಲೆ. ಹಾಯ್ ಫ್ರೆಂಡ್ಸ್, ನೋಡಿ ನಾವೆಲ್ಲ ಚಿಕನ್ ಪಾರ್ಟಿ ಮಾಡಿದ್ವಿ.
ಆ ಬೈಕ್ ತೊಗೊಂಬರ್ಯಾ?
ಈ ಚಿಕನ್ ಪಾರ್ಟಿ ನೋಡಿದ್ರೆ ನೀವು ಹಾಗೆ ಸ್ವಲ್ಪ ಹಾಯ್ ಮಾಡ್ರಿ ಪಗ ಹುಡ್ರ.
ಏ ನಾ ಹೋಗ್ಬಿಡ್ತೀರ, ಕರ್ಕೊಂಬರ್ತೀನಿ ಅವ್ರ ಬಸ್.
ಯಾಕೆ ಕರ್ಕೊಂಬರ್ತೀವಿ?
ಅಲ್ಲಿ ಇಬ್ಳಾರ ಇಬ್ಳಾರ
ಫೋನ್ ಹಚ್ಚಿದ್ದು. ಹಾ, ಇಬ್ರಾರ ಮತ್ತ ಅವ್ರು ಯಾವ್ರು ಎಲ್ಲಾರ
ಯೂಟ್ಯೂಬ್ ಯೂಟ್ಯೂಬ್ ಹಾಕ್ತೀನಿ, ನಿಜವಾಗ್ಲೂ ಯೂಟ್ಯೂಬ್ ಹಾಕ್ತೀನಿ.
ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ, ಒಬ್ರಿಗೆ ಅನ್ಯಾಯ.
ನಾವೆಲ್ಲ
ಲೇಟ್ ಆಗೈತಿ ಈಗ.
ಸ್ವಲ್ಪ ನಾ ಇಲ್ಲಿ ಸ್ವಲ್ಪ.
ನೀನು ತುಣ್ಣಕ್ಕೆ ಅಡಿಸಿ ಚಪಾತಿ
ಹಾಂ ಹೌದು, ಕರೆಕ್ಟ್. ಅಲ್ಲೇ ನೀನು ಹೇಳ್ತು ಗಾಡಿ ಮೇಲೆ ಕೊಡಿ, ನೀನು ಹೊಡ್ಯಕ್ಕೆ ಬರಲ್ಲ ಗಾಡಿನ, ಮೇಲೆ ಕೊಡಿ, ನಿಧಾನ ಹೋಗ್ಬೇಕು ಅಲ್ಲಪ್ಪ.
ಹಾಂ,
ಸುಮ್ಮನೆ ಅಲ್ಲಿ ಸುಮ್ಮನೆ ಊರಾಗ ಸರಿ ಇರಲ್ಲ.
ಇನ್ನೂ ಒಬ್ಬನ್ ಬಿಡ್ತೀನಿ ಸರ್.
ಯಾರೇ ನೀನೇ ಹೋಗ್ಬಾ, ನಿಧಾನಕ್ಕೆ ಹೋಗ್ಬಾ.
ಹೋಗ್ಬನ್ನಿ ಹೋಗ್ಬನ್ನಿ ಸರಿ ಬರೋ ಮೇಲೆ
ಹೋಗು ಹೋಗು. ಯಾರು ಅಂತಾರೆ ಯಾರೋ ಒಬ್ರು
ಯಾರು ನಾಲ್ಕೈದು ಮಂದಿ ಅದಾರ. ಇಬ್ರು ಎಷ್ಟು ಗೊತ್ತಲ್ಲ, ಒಬ್ಬನ ಬಂದ ನೋಡು.
ಇಬ್ಬರು ಒಬ್ರು ಒಬ್ರು ಒಂದು ಬೈಕ್ನಾಗ ಬರ್ತಾನೆ, ಇನ್ನೊಬ್ಬ ಇನ್ನೂ ಒಂದು ಬೈಕ್ನಾಗ ಬರ್ತಾನೆ. ನೀವು ಹೋಗ್ಬಾ, ಆರಾಮ ಹೋಗ್ಬಾ, ಹೋಗು ಹೋಗು.
ಇನ್ನೂ ಬರೋ ಮೇಲೆ ಬಸ್ಸನ್ನ ಹೋಗ್ಬಿಡ್ತೇನೆ ಒಳ್ಳೆಯ.
ಏ ಬೇಡ ಹೋಗು ಬಸ್ಸ, ನೀನು ಹೋಗ್ಬರೇ, ಹೋಗು.
ಏ
ಮಡ್ಡಿ ಮಕ್ಕಳ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಹೋಗ್ಬರ್ತೀನ.
ಏ ನಟ ಮಾತಾಡ್ರಿ ಹಾಫ್ ಸಣ್ಣ ಮಕ್ಕಳ ನೋಡಿ ಹೆಂಗೆ ಮಾತಾಡ
ಬಿಡ್ರಿ
ಏ ಮತ್ತೇನ ಹೋಗ್ಬರ ಮತ್ತೇನ
ಅಲ್ಲ.
ಲೇ ಹುಡುಗ ಹೋಗ್ಲಿ ಅಪ್ಪ.
ಏನು
ಈಗ ನಾ ಬ್ಯಾಸ್
ಹೋಗು ನೀವು ಹೋಗ್ಲಿ.
ನೀನ ಹೋಗ್ಬರ ಮರಿ.
ಚಿಕನ್ ಮಾಡಿ ನೋಡ್ರಿ ಹುಡ್ರ ನೋಡಿ ನೋಡಿ ಹೇಳಿ ಹೇಳಿ ಧನ್ಯವಾದಗಳು.
ಚಿಕನ್ ಮಾಡಿ ಹೋಗ್ರಿ.
ಹಣ ಬಂದ ಹಣ ಬಂದ ಹಣ ಬಂದ. ಏನೋ ಅದು ಚಿಕ್ಕ ಹುಡುಗರ ತರ ಹಣೆ ಬಂದೆ.
ನೋಡ್ಲೆ ಮಗ ಕ್ಯಾಂಪ್ ಹಾಕಿವಿ ಗುರುವೇ, ಕ್ಯಾಂಪ್ ಹಾಕಿವಿ ಇಲ್ಲಿ ನೋಡಿ. ಏನ್ ಮಾಡ್ಬೇಕಪ್ಪ,
ಅಂಟಾರ್ ಸುಡ್ಕೊಂಡ್ರಪ್ಪ.
ಏನ್ ಮಾಡೋದು? ಕ್ಯಾಂಪ್ ಹಾಕಿವಿ.
ಕೆರಾ ತಗೊಂಡ್ ಒರೆಸ್ತಿರಲ್ಲ ನಮ್ಮ ಲೇ, ನಮ್ಮ ಕೆರಾ ತಗೊಂಡ್ ಏನೇ ಬಂದ ನೀವು ಇಲ್ಲಿ ಮಾಡಾಕಿ ಕೆರಾ ತಗೊಂಡ್ ಒರೆಸಿ.
ಸಟ್ಟ ಇನ್ನೇ ಮುಂದೆ ಹೋದ ಬಂದ್ರೆ ಕ್ಯಾನ್ ಹೊಡಿಸ ಬಳೆ ಬಡ ಆತ್ ಒಮ್ಮೆ.
ಏಯ್ ನೀ ಗಾಡಿ ಏನಿಲ್ಲ
ಏನ್ರಿ?
ಮುಕ್ಕಳಿ ಮುಚ್ಚ ಸುಮ್ಮನೆ ಕೂತ್ಕರ್ಲಿ ಅಪ್ಪ, ಬಾಯಿ ಮುಚ್ಕೊಂಡ.
ಏನೇ ಮಾತಾಡಿ ಎಲ್ಲರ ರೆಕಾರ್ಡಿಂಗ್ ಐತಿಲ್ಲ.
ಏ ಯಪ್ಪ, ನೋಡಲ್ಲ.
ಉತ್ತರ ಕರ್ನಾಟಕ ಉತ್ತರ ಲೇ ನೀ ಉತ್ತರ ಕರ್ನಾಟಕ ಮಂದಿ ಅಂದ್ರೆ ಹಂಗ ನೋಡಪ್ಪ, ಹೊರಟು ಭಾಷಣ ನಮ್ಮ.
ನಗ ನಗ ನಗ.
ಲೇ ಹುಡುಗ, ನಾವು ಮಾತಾಡಕತ್ತೀವಿ, ಸುಮ್ಮನೆ ಇರ್ಲಿ ಹುಡುಗ.
ಬರ್ರಿ ಹೋಗ್ರಿ ಬರ್ರಿ. ನಾನು
ಈಗ ಎಷ್ಟು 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 ದಿನ ಬೇಕು ನಿನ್ಗೆ?
ಮಾರ್ಯ.
ಏ ಬಿಡಿ
ಸರಿ ನಾನು ಹುಷಾರಾಗಿ ಹೋಗ್ಬಾ, ಹೋಗ ಹೋಗ ಬಾಯ್.
ಆಯ್ತಣ್ಣ, ಹೋಗ್ಬರ್ತೇನ.
ಹೇಳ ಹೊಳ್ ಬರ್ತಿಲ್ಲ?
ಬಾ ಬಾಯ್, ಹೋಗಿ ಚಿಕನ್ ತಿನ್ನಕ.
ಮಾರ್ಯ.
ಹಾಂ, ನಿಂದೇನ್ರ ಅಭಿಪ್ರಾಯ ಐತೆ ಹೇಳೋದು?
ಏ ನಮ್ಮಿಬ್ರ ಏನ್ ಶಾನ್ಸು ಶಾನ್ಸು
ನಾವು ಈ ಸದ್ಯ ಊಟ ಕೊಡ್ರಿ, ಊಟ ಮಾಡಿ ಮಕ್ಕಳ ಅಂತ. ನಿಂದು ನಿಂದೇನ್ರ ಐತನ?
ಏ ಮಿಡ್ರಿ ನಾವೇ.
ಮಾರ್ಯ ಮಾರ್ಯ, ಲೇಪ್ಪ ಒಂದ್ ಸ್ವಲ್ಪ ಬಾಯ್ ಮುಚ್ಕೊಂಡ್ ಇರ್ಲಿಯಪ್ಪ, ಬಿಗ್ ಬಾಸ್ ನೋಡೋಣ.
ಶಾನ್ಸಿ ಆಗಿ ಅಂದ್ರೆ ಶಾನ್ಸಿ ಆಗಿ ನಾಲ್ಕು ಮರ
ಹಾಂ ಅನ್ನು ಮರ್ಯ ಎಸ್ ಡಿ ಬರ್ತೋರಾಗ. ನಿಂದು ಏನೈತಪ್ಪ?
ಏ
ಆಯ್ತು, ಧನ್ಯವಾದಗಳು ಎಲ್ಲರಿಗೆ. ಬರ್ರಿ ಹೇಳ ಬರ್ರಿ. ಲಾಸ್ಟ್
ಏ
ಮುಗಿತ ಓಲ್ಗ ಮುಗಿತ, ನೆಕ್ಸ್ಟ್ ಟೈಮ್ ಸಿಗವ.
ಲೇ Ravi, Ravi, ನನ್ನ ಕರಾ ತಗೊಂಡು ಹೊಡೆದ್ ಬಿಳೆ ನನ್ನ.
Bye, tata, good bye, good bye. ನಿಂದೇನ್ರೈತಪ್ಪ ಹೇಳೋದು?
ಏನು ಬಾಯಿ ಅಂತ ನಾ ಎಷ್ಟು ಸಲ ಹೇಳ್ಬೇಕು ನಿನಗೆ?
ಲೇ ಮಿಡ್ರಿ ಮಗನ್ ನಂಗ್ತೀವಿ ಲೇ.
ಏ ಬಿಡ್ರಿ ಬಂದ.
ನಿಂದೇನೈತಪ್ಪ ಹೇಳೋದು ಲಾಸ್ಟ್? ಏನಿಲ್ಲ, ಅಷ್ಟ ಇಷ್ಟ ನಾನು ಏಳು ಮಿಂಟ್ರಿ ಕೊಡ್ತಪ್ಪ.
ಯಪ್ಪ ಮರ್ಯ,
ಅದೇ ಲಾಸ್ಟ್ ಡೈಲಾಗ್, ಲಾಸ್ಟ್ ಲಾಸ್ಟ್ ಡೈಲಾಗ್ ಏ ಲಾಸ್ಟ್ ಡೈಲಾಗ್ ಹೇಳದನ.
ಇವಾಗ ಓ ಟಿ ಪಿ ಹೇಳಕ್ ಬರಲ್ರಿ. ಇವಾಗ ಓ ಟಿ ಪಿ ಹೇಳಕ್ ಬರಲ್ರಿ ನಾವು.
ಅದಕ್ಕೆ ಅಡಿಸಿ ಮಕ್ಕಳ ಓರ್ಲಿ.
ಸುಮ್ಮನೆ ಬಿಗ್ ಬಾಸ್ ಐತಿ, ಕರಾ ತಗೊಂಡು ಹೊಡೆದ್ ಬಿಡು.
ಲೇ ಲಾಸ್ಟ್ ಡೈಲಾಗ್ ಹೇಳ್ಬಿಡು, ಏಳು ಮಿಂಟ್ರಿ ಹೊಡೆದು ನಾನು ಎರಡು ಮಾತು ಮುಗಿಸ್ತೀನಿ ತಾನೇ ಬಿಡು.
ನಮ್ಮ ಈ ಸೆಂಟ ಬಿರಿ ಇದ್ರೆ ಏಳು ಮೂರು ಹೊಡೆದ್ರೆ ಬೇಡ ಮಾತು.
ನಾ ಬಿಗ್ ಬಾಸ್ ಅನ್ನೋ ಹೊತ್ತಿನ ಕರಾ ತಗೊಂಡು ಹೊಡೆಯಾಗ ಮತ್ತು ನಾನು ಹೇಳ್ತೀನಿ ಯಾವನ್ರ ಬಾಯ್ ಮಾಡಿದ್ರೆ.
ಲೇ ಯಾವ
ಧನ್ಯವಾದಗಳು ಎಲ್ಲರಿಗೂ, ಧನ್ಯವಾದಗಳು. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ಒಳಗೆ ಬರ್ತಾ ಚಿಕನ್ ಪಾರ್ಟ್ ಟು ಬರ್ತಾ ನಾಡೆ ಏಳು ಮಿನಿಟ್ ಹೊಡೆದು ನಾಲ್ಕೈದು ಮಾತು ಮುಗಿಸ್ಬಿಡ.
ಹಣ ಬಂದ ಹಣ ಬಂದ ಹಣ ಬಂದ.
ತಣ್ಣಿ.
ಏನೋ ಅದು.